ಧನ್ಯವಾದ ಧನ್ಯವಾದಗಳು ಅಂತ ಹೇಳಿ ಥ್ಯಾಂಕ್ ಯು ಎಂಬ ಕ್ಲಾಸ್ಟಿಗೆ ಇರೋ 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 ಈಗ ಹೇಳಿ ಇರೋ ಇನ್ನೊಂದ್ಸರಿ ಹಾಂ ಇನ್ನೊಂದ್ಸರಿ ಹಲೋ ನಮಸ್ತೆ ಏನು ಹೇಳ್ತೀಯಾ ಈಗ ಪುಟ ಸ್ಪೀಚ್ ಹೇಳ್ತೀಯಾ ಏನು ಸ್ಪೀಚ್ ಹೇಳ್ತೀಯ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ ಹೇಳ್ತೀಯಾ ಹಾಂ ನಿನ್ನ ಹೆಸರೇನು दीक्षा दीक्षा दीक्षिता B S B L हाँ रे शुरू मारेंगे अपन ये नंबर ले शुरू ये लो मैंने मैं दीक्षिता B S half last हो इंडिपेंडेंस डे और फिर तो गोस्ट है 1914